Praise the Lord. ಕ್ರಿಸ್ತೇಸು ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭವಂದನೆಗಳು. ನಾನು ಸಹೋದರ ಆಂಜನೇಯ ತಿಮೋತಿ. ಮೊದಲು ನಾವು ಈ ವಿಡಿಯೋವನ್ನು ನೋಡ್ಕೊಂಡು ಬರೋಣ.
సాధారణమైన మనిషిని, సాధారణంగా నేను తిరుగుతూ ఉంటాను. నేను ఒక్కనే వస్తాను ఎప్పుడు వచ్చినా. నాకు ముందు ఒక వెనక 10 మంది, వెనకలో 10 మంది ఉండరు. నేను ఒక్కనే వస్తాను, నేను ఒక్కనే డ్రైవ్ చేసుకుని వస్తాను. నాకు రాజమండ్రిలో ఇల్లుంది, అక్కడ ఉంటాను, చుట్టుపక్కల అన్నీ తిరుగుతూ ఉంటాను. So I'm very free, more like you. మీతో కలిసి కూర్చోవటం, మీతో కలిసి భోజనం చేయటం, మీతో కలిసి మాట్లాడటం నాకు ఇష్టం. భార్య మా ఇంట్లో 14 మంది పిల్లల్ని పెంచింది. నాకు ఇద్దరు ఆడపిల్లలు, వాళ్ళతో పాటు మిగిలిన 12 మంది కలుపుకుంటే మా ఇంట్లో 14 మంది. ఆ 14 మందిలో కొంతమందికి పెండ్లిళ్ళు అయిపోయాయి, కొంతమంది కాలేజెస్ లో ఉన్నారు, కొంతమంది ఉద్యోగాలు చేస్తున్నారు. ఈరోజు భారతదేశం అన్ని దేశాల కంటే రిలీజియస్ మైనారిటీస్ పైన ఒత్తిడి తీసుకొని రావటంలో, వారిని హింసించటంలో ప్రపంచంలో ర్యాంక్ నంబర్ 1 మనం. నంబర్ 1 ర్యాంక్ మనమే. మొన్నే వచ్చింది. రిలీజియస్ మైనారిటీస్ అంటే మనమే. మనలను హింసించటంలో భారతదేశం నంబర్ 1.
ಈ ವಿಡಿಯೋದಲ್ಲಿ ಇರುವಂಥ ಸಹೋದರನ ಹೆಸರು Praveen pagadaala ಅಂತ. ಈ Praveen pagadaala ಯಾರು ಅಂದರೆ, ಈತ ಹೈದರಾಬಾದಿನಲ್ಲಿ ವಾಸ ಮಾಡುವಂಥ ಕ್ರೈಸ್ತ ಸಹೋದರ. ಈತ ಕ್ರಿಸ್ತನ ದಾಸ, ಯೇಸುಸ್ವಾಮಿಯ ಸೇವಕ. ಜೊತೆಗೆ ಈತ ಒಬ್ಬ ಡಿಬೇಟರ್, ಅಂದರೆ ಚರ್ಚೆಗಾರ, ಬೈಬಲ್ ಪಂಡಿತ, ಬೈಬಲ್ ಬೋಧಕ, ಸತ್ಯವೇದವನ್ನು ಸರಳವಾಗಿ ಬೋಧಿಸುವಂಥ ಬೋಧಕ. ಅದರ ಜೊತೆಗೆ ಈತ ಒಬ್ಬ ಸಮಾಜವಾದಿ. ಸಮಾಜದಲ್ಲಿ ನಡೆಯುವಂಥ ನ್ಯೂನ್ಯತೆಗಳ ಕುರಿತಾಗಿ ಕೂಡ ಈ ಸಹೋದರ ಮಾತಾಡ್ತಿದ್ದ. ಅನಾಥ ಮಕ್ಕಳನ್ನ ಸಾಕ್ತಾ ಇದ್ದಾನೆ, ವಿಧವೆಯರನ್ನ ಪರಾಮರ್ಶಿಸುವಂಥ ವ್ಯಕ್ತಿ, ಅನಾಥರನ್ನು ಆದರಿಸುವಂಥ ವ್ಯಕ್ತಿ. ಕೇವಲ ಸತ್ಯವೇದದಲ್ಲಿ ಮಾತ್ರ ಈತ ಪಂಡಿತ ಅಲ್ಲ, ಅನೇಕ ಗ್ರಂಥಗಳನ್ನು ಓದಿ ಪಾಂಡಿತ್ಯವನ್ನ ಸಂಪಾದನೆ ಮಾಡಿಕೊಂಡಂಥ ಸಹೋದರ. ರಕ್ಷಣಾ ಟಿವಿಯಲ್ಲಿ ಅನೇಕ ಡಿಬೇಟ್ಗಳನ್ನು ಈ ಸಹೋದರ ಮಾಡಿದ್ದಾನೆ. ಒಂದು ಕಡೆಗೆ ಹಿಂದೂ ಪಂಡಿತರೊಂದಿಗೆ ಡಿಬೇಟ್ ಮಾಡಿದ್ದಾನೆ, ಮುಸ್ಲಿಂ ಸಹೋದರರೊಂದಿಗೆ ಡಿಬೇಟ್ ಮಾಡಿದ್ದಾನೆ, ಸುಳ್ಳು ಯಾವುದು, ಸತ್ಯ ಯಾವುದು, ಸಂಪ್ರದಾಯದ ಕುರಿತಾಗಿ ಡಿಬೇಟ್ ಮಾಡಿದ್ದಾನೆ. ಅನೇಕ ಹಬ್ಬಗಳು, ಅವುಗಳ ಹಿನ್ನೆಲೆ ಏನು ಅನ್ನೋದನ್ನು ಕೂಡ ಅನ್ನೋದರ ಕುರಿತ ಕೂಡ ಈತ ಡಿಬೇಟ್ ಮಾಡಿದ್ದಾನೆ. ಅಥೆನ್ಸ್ ಪಟ್ಟಣದಲ್ಲಿ ಪೌಲ ಚರ್ಚೆ ಮಾಡ್ತಾನಲ್ಲ, ಆ ರೀತಿಯಾಗಿ ಈ ಸಹೋದರ ಅನೇಕ ಸಂಗತಿಗಳ ಕುರಿತಾಗಿ ಡಿಬೇಟ್ ಮಾಡಿದ್ದಾನೆ, ಅಂದರೆ ಚರ್ಚೆ ಮಾಡಿದ್ದಾನೆ ರಕ್ಷಣಾ ಟಿವಿಯಲ್ಲಿ. ಹೆಚ್ಚು ಕಮ್ಮಿ ಇವರು ಮಾಡಿದಷ್ಟು ಡಿಬೇಟ್ಗಳು ಬೇರೆ ಯಾರು ಮಾಡಿಲ್ಲ ಅನಿಸುತ್ತೆ. ವೇದಗಳ ಕುರಿತಾಗಿ ವಾದ ಮಾಡಿದ್ದಾರೆ, ಶ್ಲೋಕಗಳ ಕುರಿತಾಗಿ ವಾದ ಮಾಡಿದ್ದಾರೆ. ಒಂದು ಕಡೆಗೆ ಕುರಾನನ್ನು ಓದಿದರೆ, ಬೈಬಲನ್ನು ಓದಿದರೆ, ವೇದಗಳನ್ನ, ಗ್ರಂಥಗಳನ್ನ, ಮಹಾಕಾವ್ಯಗಳನ್ನ, ಪುರಾಣಗಳನ್ನ ಎಲ್ಲವನ್ನ ಓದಿ ಯಾವುದು ಸರಿ ಯಾವುದು ತಪ್ಪು, ಯೇಸುವೇ ನಿಜವಾದ ದೇವರು, ಅದಕ್ಕೆ ಸಾಕ್ಷಿ ಸಮೇತವಾಗಿ ನಾನು ವೇದಗಳಲ್ಲಿ ತೋರಿಸ್ತೀನಿ ಅಂತ ಅನೇಕ ಡಿಬೇಟ್ಗಳನ್ನ ಮಾಡಿದ್ದಾರೆ. ಕೇವಲ ಅದು ಮಾತ್ರ ಅಲ್ಲ, ಮಾನವತಾವಾದಿ ಅಂತ ಕೂಡ ಈ ಸಹೋದರನ ಕರಿಬಹುದು. ಯಾಕಂದ್ರೆ ಸಂವಿಧಾನವನ್ನ ಇಟ್ಕೊಂಡು ಈ ಸಹೋದರ ಅನೇಕ ಡಿಬೇಟ್ಗಳನ್ನ ಮಾಡಿದ್ದಾನೆ. ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡ್ರಿ, ಮನುಷ್ಯರು ಹುಟ್ಟಿದ್ದು ಮತದಿಂದಲ್ಲ, ಧರ್ಮದಿಂದ ಮನುಷ್ಯರು ಹುಟ್ಟಿಲ್ಲ. ಮನುಷ್ಯರನ್ನು ಸೃಷ್ಟಿ ಮಾಡಿದ್ದು ದೇವರು. ದೇವರ ನಿಯಮದ ಪ್ರಕಾರ ಗಂಡು ಹೆಣ್ಣಿಗೆ ಮನುಷ್ಯರು ಈ ಲೋಕದಲ್ಲಿ ಸೃಷ್ಟಿಯಾಗಿದ್ದಾರೆ. ಮತಗಳಿಂದ ಮನುಷ್ಯರು ಹುಟ್ಟಿಲ್ಲ. ಮತಗಳ ಆಧಾರದ ಮೇಲೆ ಮನುಷ್ಯರನ್ನ ಟ್ರೀಟ್ ಮಾಡಬೇಡಿ, ಸನ್ಮಾನಿಸಬೇಡಿ, ಗೌರವಿಸಬೇಡಿ, ಮನುಷ್ಯತ್ವ ಇರಲಿ ಮೊದಲು ಅನ್ನುವಂಥ ವಾದಗಳನ್ನ ಈ ಸಹೋದರ ಮಾಡಿದ್ದಾನೆ. ಕೇವಲ ಕ್ರೈಸ್ತ ಯೇಸು ಸ್ವಾಮಿ ಕುರಿತಾಗಿ ಮಾತ್ರ ಅಲ್ಲ ಈತ ವಾದ ಮಾಡಿರೋದು, ಸತ್ಯದ ಕುರಿತಾಗಿ ಈ ನನ್ನ ಸಹೋದರ ವಾದ ಮಾಡಿದ್ದಾರೆ. ಅನೇಕ ಹಿಂದೂ ಪಂಡಿತರುಗಳು, ಹಿಂದೂ ಧರ್ಮದ ಪಂಡಿತರು ಇರ್ತಾರಲ್ಲ, ಅವ್ರ ಜೊತೆಗೆ ಮತ್ತು ಕ್ರೈಸ್ತ ವಿರೋಧಿಗಳ ಜೊತೆಗೆ, ಮತೋನ್ಮಾದಿಗಳ ಜೊತೆಗೆ ಕೂಡ ಈತ ಮಾತಾಡಿದ್ದಾನೆ. ಆದರೆ ಕಳೆದ 2-3 ದಿನಗಳ ಹಿಂದೆ, ಅಂದರೆ 24ನೇ ತಾರೀಕು ರಾತ್ರಿ 24/3/2025 ಆ ದಿನ ರಾತ್ರಿ ಹೈದರಾಬಾದ್ರಿಂದ ರಾಜಮಂಡ್ರಿಗೆ ಬರುವಾಗ ರಸ್ತೆಯಲ್ಲಿ ಈ ನನ್ನ ಸಹೋದರ ಶವವಾಗಿ ಬಿದ್ದಿರ್ತಾನೆ. 25ನೇ ತಾರೀಕು ಬೆಳಿಗ್ಗೆ ಯಾರೋ ಒಬ್ಬರು ಪೊಲೀಸರಿಗೆ ಸುದ್ದಿಯನ್ನು ಮುಟ್ಟಿಸ್ತಾರೆ. ಆಗ ಪೊಲೀಸರು ಬಂದು ಈ Praveen pagadaala ಸಹೋದರನ ಶವವನ್ನು ಮತ್ತು ಮೊಬೈಲನ್ನು ತಗೊಂಡೋಗಿ ಈತ ಯಾರು ಏನಂತಂದೇಳಿ ಮೊಬೈಲ್ನ ಪರಿಶೀಲನೆ ಮಾಡಿ ಪತ್ತೆ ಹಚ್ಚುತ್ತಾರೆ.
ನಂತರ ಈ ಸಹೋದರನ ಸಂಬಂಧಿಕರು ಬಂದು ಕಂಪ್ಲೇಂಟ್ ಕೊಡ್ತಾರೆ, ಇದು ಆಕ್ಸಿಡೆಂಟು ಅಂತಂದೇಳಿ ನೀವು ಕೇಸ್ ತಗೋಬೇಡಿ, ಅನುಮಾನಾಸ್ಪದವಾದಂಥ ಕೇಸು ಅಂತ ನೀವು ತಗೊಳ್ಳಿ ಅಂತಂದೇಳಿ ಹೇಳಿದಾಗ ಅನುಮಾನಾಸ್ಪದ ಸಾವು ಅಂತಂದೇಳಿ ಕೇಸು ರಿಜಿಸ್ಟರ್ ಆಗುತ್ತೆ. ಒಂದು ಕಡೆಗೆ ಕೆಲವರು ಇದು ಆಕ್ಸಿಡೆಂಟು ಅನ್ನುವಂಥ ವಾದ, ಇನ್ನೊಂದು ಕಡೆಗೆ ಅಂದರೆ ನಮ್ಮ ಕ್ರೈಸ್ತ ಸಹೋದರರ ವಾದ ಇದು ಆಕ್ಸಿಡೆಂಟ್ ಅಲ್ಲ, ಇದು ಪ್ರೀ ಪ್ಲಾನ್ಡ್ ಮರ್ಡರ್ ತರ ಕಾಣ್ತಾ ಇದೆ. ಆಕ್ಸಿಡೆಂಟ್ ಆದರೆ ಆ ಪ್ರದೇಶದಲ್ಲಿ ಕೆಲವು ಸೂಚನೆಗಳು, ಗುರುತುಗಳು ಸಿಗ್ತವೆ, ಆದರೆ ಆಕ್ಸಿಡೆಂಟ್ ಆದಂಥ ರೀತಿಯಲ್ಲಿ ಅಲ್ಲಿ ಯಾವುದೇ ರೀತಿಯಾದ ಗುರುತುಗಳು, ಸೂಚನೆಗಳು ಸಿಕ್ಕಿಲ್ಲ ಅಂತ ಕ್ರೈಸ್ತ ಸಹೋದರರ ವಾದ. ಹೌದು, ಈ ಸಹೋದರ ಸತ್ತು ಬಿದ್ದಂಥ ಸ್ಥಳದಲ್ಲಿ ಆಕ್ಸಿಡೆಂಟ್ ಆದ ರೀತಿಯಲ್ಲಿ ಆ ಪ್ರದೇಶ ಇಲ್ಲ. ಉದಾಹರಣೆಗೆ ಈಗ ಒಬ್ರು ನೇಣು ಹಾಕೊಂಡಿದ್ದಾರೆ ಅಂತ ಇಟ್ಕೊಳ್ಳೋಣ. ಅವರು ಆತ್ಮಹತ್ಯೆ ಮಾಡ್ಕೊಂಡಿದಾರ, ಸ್ವತಃ ತಾವೇ ನೇಣು ಹಾಕೊಂಡಿದಾರ ಅನ್ನುವಂಥದ್ದು ಪೊಲೀಸ್ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ. ಅಥವಾ ಬೇರೆಯವರು ಮರ್ಡರ್ ಮಾಡಿ ಇವರನ್ನ ನೇಣು ಹಾಕಿದಾರ ಅಂತ ಕೂಡ ಗೊತ್ತಾಗುತ್ತೆ. ಸ್ವತಃ ತಾವೇ ನೇಣು ಹಾಕೊಂಡಿದಾರ ಅಥವಾ ಬೇರೆಯವ್ರು ನೇಣು ಹಾಕಿದಾರ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಕೆಲವಲ್ಲಿ ಗುರುತುಗಳು ಸಿಗ್ತವೆ. ಅದೇ ರೀತಿಯಾಗಿ ಈ ಸಹೋದರ ಸತ್ತು ಬಿದ್ದಂಥ ಸ್ಥಳದಲ್ಲಿ ಆ ರೀತಿಯಾದ ಯಾವುದೇ ಆಕ್ಸಿಡೆಂಟ್ ಗುರುತುಗಳು ಇಲ್ಲ. ಪಾಯಿಂಟ್ ನಂಬರ್ 1, ಈ ಸಹೋದರ ಬೈಕಲ್ಲಿ ಬರ್ತಾ ಇದ್ದಾನೆ, ಬುಲೆಟಲ್ಲಿ ಬರ್ತಾ ಇದ್ದಾನೆ, ತಲೆಗೆ ಹಾಫ್ ಹೆಲ್ಮೆಟ್ ಇದೆ. ಒಂದು ಕಡೆ ಯಾವುದೋ ಒಂದು ಟೋಲ್ ಗೇಟ್ ಹತ್ರ ಪಾಸ್ ಆಗುವಾಗ ಮುಂದೆ ಇರುವಂಥ ಹೆಡ್ಲೈಟು ಒಡೆದೋಗಿದೆ. ರೈಟ್ ಸೈಡ್ ಇಂಡಿಕೇಟರ್ ಹಾಕೊಂಡು ನಿಧಾನವಾಗಿ ಆತ ಒಂದು ಏನು ಪಕ್ಕದಲ್ಲಿ ಲಾರಿ ನಿಂತಿದ್ರೆ ಅದ್ರ ಪಕ್ಕದಲ್ಲಿ ಆ ಸಹೋದರ ಬೈಕನ್ನ ಪಾಸ್ ಮಾಡುವಂಥದ್ದು CCTVಯಲ್ಲಿ ಕಾಣಿಸ್ತಾ ಇದೆ. ಆಲ್ರೆಡಿ ಬೈಕಿನ ಹೆಡ್ಲೈಟು ಒಡೆದೋಗಿದೆ. ಓಕೆನಾ ಸರ್? ಈಗ ಅಲ್ಲಿ ಬೈಕಿನ ಹೆಡ್ಲೈಟು ಒಡೆದೋಗಿರೋ ಥರ ಕಾಣ್ತಾ ಇದೆ, ಹೆಡ್ಲೈಟು ಆನ್ ಆಗ್ತಾ ಇಲ್ಲ. ಸರಿ, ಮುಂದಕ್ಕೆ ಬಂದ ಮೇಲೆ ಆ ಟೋಲ್ ಗೇಟ್ ಆದ ನಂತರ 10 ನಿಮಿಷದ ನಂತರ ಈ ಸಹೋದರ ಒಂದು ಪೆಟ್ರೋಲ್ ಬಂಕು ಇದೆ ಅಲ್ಲಿ, ಅದರ ಎದುರುಗಡೆ ಒಂದು ತಗ್ಗದ ಪ್ರದೇಶದಲ್ಲಿ ಸತ್ತು ಬಿದ್ದಿರ್ತಾನೆ. ಕರೆಕ್ಟಾಗಿ ಗಮನಿಸೋಣ. ಬೈಕ್ ಮುಂದೆ ಹೋಗುವಾಗ ಹಿಂದೆ ಗಾಡಿ ಬಂದು ಗುದ್ದಿದ್ರೆ ಬೈಕು ಹಾರಿಕೊಂಡು ಹೋಗಿ ಒಂದು ಕಡೆ ಬಿದ್ದಿರ್ತತೆ, ಮನುಷ್ಯ ಹೋಗಿ ಒಂದು ಕಡೆ ಬಿದ್ದಿರ್ತಾನೆ.
ಆ ಬೈಕಿನ ಹಿಂಭಾಗದಲ್ಲಿ ಇರ್ತಕ್ಕಂಥ ಲೈಟ್ ಆಗಿರ್ಬೋದು, ಮತ್ತೆ ಟೈರ್ ಆಗಿರ್ಬೋದು, ಹಿಂಭಾಗದ ಎಲ್ಲ ಒಂದು ಏನು ಆ ಬೈಕ್ ಭಾಗ ಅದು ಜಜ್ಜಿ ಹೋಗಿರ್ತತೆ, ಡ್ಯಾಮೇಜ್ ಆಗಿರ್ತತೆ. ಮತ್ತು ಆ ಬೈಕಿಗೆ ಗುದ್ದಿದಂಥ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ವೆಹಿಕಲ್ ಆಗಿರ್ಬೋದು, ಅದಕ್ಕೂ ಕೂಡ ಆ ಗಾಡಿಗೆ ಕೂಡ ಡ್ಯಾಮೇಜ್ ಆಗಿರ್ತದೆ. ಆದರೆ ಈ ಬೈಕಿಗೆ ಹಿಂದ್ಗಡೆ ಯಾವುದೇ ರೀತಿಯಾದ ಡ್ಯಾಮೇಜ್ ಆಗಿಲ್ಲ. ಸರಿ, ಮುಂದ್ಗಡೆಯಿಂದ ಈ ಸಹೋದರನೇ ಹೋಗಿ ಬೇರೆ ಯಾವುದೋ ಒಂದು ಲಾರಿಗೋ ಕಾರಿಗೋ ಅಥವಾ ಕಲ್ಲಿಗೋ ಯಾವುದಕ್ಕೋ ಗುದ್ದಿದ್ದಾನೆ ಅಂತ ಇಟ್ಕೊಳ್ಳೋಣ. ಮುಂದ್ಗಡೆ ಕೂಡ ಯಾವುದೇ ರೀತಿಯಾಗಿ ಡ್ಯಾಮೇಜ್ ಆಗಿಲ್ಲ, ಟೈರ್ ಬೆಂಡ್ ಆಗಿಲ್ಲ, ಓನ್ಲಿ ಆ ಹೆಡ್ಲೈಟ್ ಮಾತ್ರ ಅದು ಡ್ಯಾಮೇಜ್ ಆಗಿದೆ. ಆದರೆ ಸಾಯುವುದಕ್ಕಿಂತ ಮುಂಚೆನೆ ಹೆಡ್ಲೈಟು ಡ್ಯಾಮೇಜ್ ಆಗಿದೆ, ಒಡೆದೋಗಿದೆ. ಆಮೇಲೆ ಆಕ್ಸಿಡೆಂಟ್ ಆದರೆ ಬೈಕ್ ಒಂದು ಕಡೆ, ಮನುಷ್ಯ ಒಂದು ಕಡೆ ಬಿದ್ದಿರ್ತಾನೆ. ಆದರೆ ಈ ಸಹೋದರನು ಸತ್ತು ಬಿದ್ದಂಥ ಸ್ಥಳದಲ್ಲಿ ಈ ಸಹೋದರನ ಮೇಲೆ ಬೈಕು ಮಲಗಿದೆ, ಬಿದ್ದಿದೆ. ಅದು ಹೇಗೆ ಸಾಧ್ಯ? ಇದು ಡೌಟು ಯಾರಿಗೆ? ನಮ್ಮ ಕ್ರೈಸ್ತ ಸಹೋದರರಿಗೆ. ಕೇವಲ ಕ್ರೈಸ್ತ ಸಹೋದರರಿಗೆ ಮಾತ್ರ ಅಲ್ಲ, ಯಾರು ಹೋಗಿ ನೋಡಿದ್ರು ಕೂಡ ಆ ಅನುಮಾನ ಬಂದೇ ಬರುತ್ತೆ. ಆಮೇಲೆ ಬೈಕ್ಗೆ ಒಂದು ಆ ಟೈರ್ಗಳಿಗೆ ಮತ್ತು ಟ್ಯಾಂಕಿಗೆ, ಪೆಟ್ರೋಲ್ ಟ್ಯಾಂಕಿಗೆ ಎಲ್ಲ ಕಡೆ ಬ್ಲಡ್ ಆಗಿದೆ. ಆದರೆ ಆ ಸಹೋದರನಿಗೆ ಹೆಲ್ಮೆಟ್ ತಲೆ ಮೇಲಿದೆ, ಮತ್ತೆ ತೊಡೆ ಭಾಗದಲ್ಲಿ ಗಾಯ ಆಗಿದೆ ಅಂತೆ, ಮುಖ ಬಾಯೆಲ್ಲ ಒಡೆದೋಗಿದೆ. ಇದು ಅನುಮಾನ ಬರ್ತಾ ಇದೆ. ಇನ್ನೊಂದು ಕಡೆ ಆ ದೇಹದ ಮೇಲೆ, ಅಂದ್ರೆ ಆ ಸಹೋದರನ ದೇಹದ ಮೇಲೆ ಯಾರೋ ಕಾಲಿಟ್ಟು ಪ್ರೆಸ್ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂತೆ. ಆಕ್ಸಿಡೆಂಟ್ ಆದವರಿಗೆ ತನ್ನ ಕಾಲೇ ತನ್ನ ಇದ ಮೇಲೆ ಹೇಗೆ ಹೋಗುತ್ತೆ? ಹೆಜ್ಜೆ ಗುರುತು ಹೇಗೆ ಬೀಳುತ್ತೆ? ಆಕ್ಸಿಡೆಂಟ್ ಆದ್ರೆ ಬೈಕು ಆ ಮನುಷ್ಯನ ಮೇಲೆ ಹೋಗಿ ಬೀಳಲಿಕ್ಕೆ ಯಾವ ರೀತಿ ಹೇಗೆ ಸಾಧ್ಯ? ಇದಲ್ಲದೆ ಅಲ್ಲಿ ಕೆಲವು ಕಟ್ಟಿಗೆಗಳನ್ನ ನೋಡಿದ್ದಾರೆ. ಆ ಕಟ್ಟಿಗೆಗಳ ಮೇಲೆ ಬ್ಲಡ್ ಮಾರ್ಕ್ ಇದೆ, ಅಂದ್ರೆ ರಕ್ತದ ಕಲೆಗಳು ಕಾಣಿಸ್ತಾ ಇದ್ದಾವೆ, ರಕ್ತದ ಕಲೆಗಳು. ಸರಿ, ಇದನ್ನು ಬಿಟ್ಟಾಕೋಣ. ಆಕ್ಸಿಡೆಂಟ್ ಆದ್ರೆ ಆ ಜಾಗದಲ್ಲಿ ಅದು ಮಣ್ಣಿನ ರಸ್ತೆ ಆಗಿರ್ಬೋದು, ಮತ್ತೆ ಜಲ್ಲಿಯ ರಸ್ತೆ ಆಗಿರಲಿ, ಅದು ತಾರ್ ರಸ್ತೆನೇ ಆಗಿರಲಿ, ಟೈರು ಜಾರಿ ಹೋಗಿರ್ಬೇಕಲ್ಲ, ಹಿಂದೆ ಬಂದಂತ ವೆಹಿಕಲ್ದಾಗಿರ್ಬೋದು ಅಥವಾ ಬೈಕಿಂದ ಆಗಿರ್ಬೋದು, ಆ ಟೈರ್ ಜಾರಿ ಹೋಗಿರ್ಬೇಕಲ್ಲ, ಅದು ಕೂಡ ಅಲ್ಲಿ ಗುರುತಿಲ್ಲ. ಮಣ್ಣಾದ್ರೂ ಜರುಗಿರ್ಬೇಕಲ್ಲ, ಜಲ್ಲಿಗಳಾದ್ರೂ ಜರುಗಿರ್ಬೇಕಲ್ಲ, ಆಕ್ಸಿಡೆಂಟ್ ಆದಾಗ ಉರುಳಿಕೊಂಡು ಹೋಗಿ ಬಿದ್ದಿರ್ಬೇಕಲ್ಲ, ಆ ಉರುಳಿಕೊಂಡು ಹೋದ ಒಂದು ರೀತಿಯಲ್ಲಿ ಅಲ್ಲಿ ಯಾವುದೇ ರೀತಿಯಾದ ಗುರುತುಗಳಿಲ್ಲ.
ಸೊ ಹೀಗಾಗಿ ಸಹೋದರನನ್ನ, ಅಂದ್ರೆ ಈ Praveen pagadaala ಎಂಬ ಸಹೋದರನನ್ನ ಯಾರೋ ಕ್ರೈಸ್ತ ವಿರೋಧಿಗಳು ಕೊಲೆ ಮಾಡಿ ಅದನ್ನ ಆಕ್ಸಿಡೆಂಟ್ ಅಂತ ಪ್ರೂವ್ ಮಾಡಬೇಕು ಅಂತಂದೇಳಿ ಆ ರೀತಿಯಾಗಿ ಮಾಡಿದರೆ ಅನ್ನುವಂಥದ್ದು ಕ್ರೈಸ್ತ ಸಹೋದರರ ವಾದ. ಈಗ ಎಲ್ಲ ವಿವರಣೆ ನಾನು ನಿಮ್ಗೆ ಹೇಳಿದ್ದೀನಿ. ಆಕ್ಸಿಡೆಂಟ್ ಆದರೆ ಯಾವ ರೀತಿಯಾಗಿರ್ತತೆ, ಮರ್ಡರ್ ಮಾಡಿ ಮತ್ತು ಅದನ್ನು ಆಕ್ಸಿಡೆಂಟ್ ಅಂತ ಪ್ರೂವ್ ಮಾಡಲಿಕ್ಕೆ ಮಾಡಿದಂಥ ಆ ಎಲ್ಲ ವ್ಯವಸ್ಥೆ ಯಾವ ರೀತಿಯಾಗಿರ್ತತೆ ನಮಗೆ ಗೊತ್ತಾಗುತ್ತೆ. ಅನೇಕ ನಾವು ಕೂಡ ರಸ್ತೆಗಳಲ್ಲಿ ಹೋಗುವಾಗ ಅನೇಕ ಆಕ್ಸಿಡೆಂಟ್ಗಳನ್ನು ನಾವು ನೋಡಿರ್ತೀವಿ. ಆ ಆಕ್ಸಿಡೆಂಟ್ ಆದ ಸ್ಥಳದಲ್ಲಿ ಆ ರಸ್ತೆಯಲ್ಲಿ ರಕ್ತ ಬಿದ್ದಿರ್ತತೆ, ಗಾಜು ಹೊಡೆದೋಗಿರ್ತತೆ, ಗಾಡಿಗೆ ಡ್ಯಾಮೇಜ್ ಆಗಿರ್ತತೆ, ಗುದ್ದಿದಂಥ ಗಾಡಿಗಾಗಿರ್ಬೋದು ಮತ್ತು ಆ ಗಾಡಿ ತನ್ನ ಗಾಡಿಗಾದರೂ ಡ್ಯಾಮೇಜ್ ಆಗಿರ್ತತೆ, ತಾನು ಉರುಳ್ಕೊಂಡೋಗಿ ಬಿದ್ದಿರ್ತಕ್ಕಂಥದ್ದು, ಬಟ್ಟೆ ಎಲ್ಲ ಹರ್ಕೊಂಡೋಗಿರ್ತವೆ, ಹೆಲ್ಮೆಟ್ ಎಲ್ಲೋ ಬಿದ್ದಿರ್ತತೆ, ಗಾಡಿ ಬೈಕ್ ಎಲ್ಲೋ ಬಿದ್ದಿರ್ತತೆ. ಆದರೆ ಇಲ್ಲಿ ಆ ರೀತಿಯಾಗಿ ಯಾವುದೇ ರೀತಿಯಾಗಿ ಇಲ್ಲ. ಸೊ ಹಾಗಾಗಿ ಇದು ಆಕ್ಸಿಡೆಂಟ್ ಅಲ್ಲ, ಇದು ಮತೋನ್ಮಾದಿಗಳು, ಕ್ರೈಸ್ತ ವಿರೋಧಿಗಳೇ ಈ ಹತ್ಯೆನ ಮಾಡಿದರೆ ಅನ್ನುವಂಥದ್ದು ಕ್ರೈಸ್ತರ ವಾದ, ಕ್ರೈಸ್ತ ಸಹೋದರರ ವಾದ. ಇದನ್ನ ಯಾರು ಈ ಸಹೋದರನ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ ಮಾಡಿದರೆ ರಿಪೋರ್ಟ್ ಇನ್ನೂ ಬಂದಿಲ್ಲ, ರಿಪೋರ್ಟ್ ಇನ್ನೂ ಬಂದಿಲ್ಲ. ನಾನು ಈ ಕ್ರೈಸ್ತ ವಿರೋಧಿಗಳಿಗೆ, ಈ ಮತೋನ್ಮಾದಿಗಳಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಕ್ರೈಸ್ತರನ್ನ ಸಾಯಿಸಿದರೆ ಕ್ರಿಶ್ಚಿಯಾನಿಟಿ ನಿಂತೋಗುತ್ತೆ, ನಾಶ ಆಗುತ್ತೆ ಅನ್ನೋದು ಅದು ನಿಮ್ಮ ತಪ್ಪು ಕಲ್ಪನೆ. ಅದು ನೀವು ತಪ್ಪು ಕಲ್ಪನೆಯಲ್ಲಿ ಇದ್ದೀರಾ. ಯೇಸುಸ್ವಾಮಿ ಯೇಸು ಕ್ರಿಸ್ತನನ್ನು ಶಿಲುಬೆ ಮೇಲೆ ಸಾಯಿಸಿದ್ರು, ಕ್ರಿಶ್ಚಿಯಾನಿಟಿ ಬೆಳವಣಿಗೆ ನಿಂತಿತಾ? ಆಮೇಲೆ ಯೇಸುಸ್ವಾಮಿನ ಇಡೀ ಜಗತ್ತಿನಲ್ಲಿ 60% ಮನುಷ್ಯರು ಯೇಸುಸ್ವಾಮಿನ ಹಿಂಬಾಲಿಸ್ತಾರೆ. ನೀವೇ ಹೇಳ್ರಿ, ಈ ಜಗತ್ತಿನಲ್ಲಿ ಯಾವ ದೇವರು ಮನುಷ್ಯರ ಪಾಪಕ್ಕಾಗಿ ಸತ್ತಿದ್ದಾರೆ? ಯಾವ ದೇವರು ಸಮಾಧಿಗೆ ಸೇರಿ ಸಮಾಧಿಯಿಂದ ಎದ್ದು ಬಂದಿದ್ದಾರೆ? ಸಾವನ್ನು ಗೆದ್ದಿರ್ತಕ್ಕಂಥ ಒಬ್ಬ ದೇವರನ್ನು ತೋರಿಸ್ರಿ. ಯೇಸುಸ್ವಾಮಿ ಈ ಲೋಕದ ದೇವರಲ್ಲ, ಆತ ಸ್ವರ್ಗದ ದೇವರು. ಮಾನವರ ರಕ್ಷಣೆಗಾಗಿ ದೇವರೇ ಮನುಷ್ಯ ಅವತಾರ ತಾಳಿ ಮನುಷ್ಯರ ಪಾಪಕ್ಕಾಗಿ ಶಿಲುಬೆ ಮೇಲೆ ಸತ್ತಂತ ದೇವರು ಯೇಸುಸ್ವಾಮಿ. ಕ್ರೈಸ್ತತ್ವನ ನಾವು ತಡಿತೀವಿ ಅಂದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಯಾಕಂದ್ರೆ ಇದು ಈ ಲೋಕ ರಾಜ್ಯ ಅಲ್ಲ, ಇದು ಸ್ವರ್ಗ ರಾಜ್ಯ, ಕಿಂಗ್ಡಮ್ ಆಫ್ ಗಾಡ್, ಇದು ದೇವರ ರಾಜ್ಯ. ಇದನ್ನ ಸೋಲಿಸ್ಲಿಕ್ಕಾಗ್ಲಿ, ನಿಲ್ಲಿಸ್ಲಿಕ್ಕಾಗ್ಲಿ, ನಾಶ ಮಾಡ್ಲಿಕ್ಕಾಗ್ಲಿ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಯಾಕಂದ್ರೆ ಇದು ದೇವರ ರಾಜ್ಯ.
ಒಂದು ಮತಕ್ಕಲ್ಲ ಯೇಸುಸ್ವಾಮಿ ದೇವರು, ಒಂದು ಜಾತಿಗೆ ಕುಲಕ್ಕೆ ಯೇಸುಸ್ವಾಮಿ ದೇವರಲ್ಲ, ಇಡೀ ಮಾನವ ಕುಲಕ್ಕೆ, ಇಡೀ ಜಗತ್ತಿಗೆ ಯೇಸುಸ್ವಾಮಿ ದೇವರು. ಇಡೀ ಮಾನವ ಕುಲಕ್ಕೆ ಯೇಸುಸ್ವಾಮಿ ದೇವರು. ಸಮಾಧಿಯಿಂದ ಎದ್ದು ಬಂದು ಮೃತ್ಯುಂಜಯನಾದಂಥ ದೇವರು ಈ ಜಗತ್ತಿನಲ್ಲಿ ಯಾರಾದರೂ ಇದಾರಂದ್ರೆ ಅದು ಯೇಸುಸ್ವಾಮಿ. ಅದಕ್ಕೆ ಅನೇಕರು ಯೇಸುಸ್ವಾಮಿನ ಹಿಂಬಾಲಿಸೋದು, ನಂಬೋದು. ಆದರೆ ಕೆಲವು ಕ್ರೈಸ್ತ ವಿರೋಧಿಗಳು, ಮತೋನ್ಮಾದಿಗಳು ಕ್ರೈಸ್ತರನ್ನ ಸಾಯಿಸಿದರೆ ಕ್ರಿಶ್ಚಿಯಾನಿಟಿ ನಿಲ್ಲುತ್ತೆ, ನಾಶ ಆಗುತ್ತೆ, ಕ್ರೈಸ್ತತ್ವ ಬೆಳೆಯಲ್ಲ ಅಂತ ಅಂದುಕೊಂಡಿದ್ದಾರೆ. ಅದು ತಪ್ಪು. ಯೇಸುಸ್ವಾಮಿಯ ಶಿಷ್ಯರನ್ನ ಸಾಯಿಸಿದ್ರು, ಕ್ರಿಶ್ಚಿಯಾನಿಟಿ ಬೆಳವಣಿಗೆ ನಿಲ್ಲಲಿಲ್ಲ. ಸ್ಟೆಫನನನ್ನ ಸಾಯಿಸಿದ್ರು, ಕ್ರಿಶ್ಚಿಯಾನಿಟಿ ನಿಲ್ಲಲಿಲ್ಲ. ಅಷ್ಟೆಲ್ಲ ಯಾಕೆ, ನಮ್ಮ ದೇಶಕ್ಕೆ ಬಂದಂತ ಅಪೊಸ್ತಲನಾದ ಥಾಮಸ್ನ ತಮಿಳುನಾಡಿನಲ್ಲಿ ಬರ್ಚಿಯಿಂದ ತಿವಿದು ಸಾಯಿಸಿದ್ರು, ಕ್ರಿಶ್ಚಿಯಾನಿಟಿ ನಿಂತಿತ? ಥಾಮಸ್ಸು ಸತ್ತ ಮಾತ್ರಕ್ಕೆ ಕ್ರಿಶ್ಚಿಯಾನಿಟಿ ನಿಂತಿತ? ನಿಂತಿಲ್ಲ. ಕ್ರೈಸ್ತರನ್ನ ನಾಶ ಮಾಡ್ಬೇಕಂತಂದೇಳಿ ಈಗ ನಿಮಗೆ ಆಲೋಚನೆ ಬಂದಿರ್ಬೋದೇನೋ, ಆದರೆ ಯೇಸುಸ್ವಾಮಿಯ ಕಾಲದಿಂದಲೂ ಕ್ರಿಶ್ಚಿಯನ್ರನ್ನ, ಕ್ರೈಸ್ತರನ್ನ, ಯೇಸುಸ್ವಾಮಿಯನ್ನು ನಂಬಿದವ್ರನ್ನ ನಾಶ ಮಾಡಬೇಕು, ಕ್ರಿಶ್ಚಿಯಾನಿಟಿನ ಸಂಪೂರ್ಣವಾಗಿ ನಿರ್ಮೂಲ ಮಾಡ್ಬೇಕಂತಂದೇಳಿ ಅನೇಕ ರೋಮನ್ ಎಂಪರರ್ ಚಕ್ರವರ್ತಿಗಳು ಪ್ರಯತ್ನ ಪಟ್ಟಿದ್ದಾರೆ, ಅನೇಕ ರಾಜರುಗಳು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಯಾರು ಕ್ರೈಸ್ತರನ್ನ ನಾಶ ಮಾಡಬೇಕು, ಕ್ರಿಶ್ಚಿಯಾನಿಟಿನ ನಾಶ ಮಾಡ್ಬೇಕಂತಂದೇಳಿ ಪ್ರಯತ್ನ ಪಟ್ಟರು, ಅವರೇ ನಾಶ ಆಗಿದ್ದಾರೆ ಹೊರತು ಕ್ರಿಶ್ಚಿಯಾನಿಟಿ ನಾಶ ಆಗಿಲ್ಲ. ನಿಮಗೆ ತಪ್ಪು ಕಲ್ಪನೆ ಇದೆ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಕ್ರೈಸ್ತರನ್ನ ನಾಶ ಮಾಡಿದ್ರೆ ಕ್ರೈಸ್ತತ್ವ ನಿಲ್ತತೆ ಅನ್ನೋದು ಅದು ನಿಮ್ಮ ತಪ್ಪು ಕಲ್ಪನೆ. ಇವತ್ತು ಕೂಡ ನಾನು ನಿಮಗೆ ಹೇಳ್ತಕ್ಕಂಥದ್ದು ಒಂದು ಸಲಹೆ ಏನಂದ್ರೆ, ಇಲ್ಲಿ ಜಾತಿ ಬೇಡ, ಧರ್ಮ ಬೇಡ, ವಿರೋಧ ಬೇಡ, ವೈರತ್ವ ಬೇಡ. ಇಷ್ಟ ಇದ್ರೆ ಯೇಸು ಸ್ವಾಮಿನ ನಂಬ್ರಿ, ಇಲ್ಲ ಬಿಟ್ಟಾಕ್ರಿ. ಬಲವಂತ ಇಲ್ಲ ಇಲ್ಲಿ ಯಾರಿಗೂ ಕೂಡ. ಇದು ಬಲವಂತದ ಪ್ರಚಾರ ಅಲ್ಲ. ಇಷ್ಟ ಇದ್ರೆ ನಂಬ್ರಿ, ಸ್ವರ್ಗಕ್ಕೆ ಹೋಗ್ಬೇಕನ್ನ ಮನಸ್ಸಿದ್ರೆ ನಂಬು, ಪರಿಶೀಲನೆ ಮಾಡು. ನೀವು ಪರಿಶೀಲನೆ ಮಾಡ್ರಿ, ಯಾವುದು ಸತ್ಯ ಯಾವುದು ಸುಳ್ಳು ಪರಿಶೀಲನೆ ಮಾಡ್ರಿ. ಪರಿಶೀಲನೆ ಮಾಡಿ ಯೇಸು ಸ್ವಾಮಿನ ನಂಬ್ರಿ. ಅದನ್ನ ನಾವು ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಯಾರನ್ನೋ ಟಾರ್ಗೆಟ್ ಆಗಿ ಯಾವುದೋ ಧರ್ಮ ನಿಂದೆ ಮಾಡಲ್ಲ, ಧರ್ಮ ನಿಂದೆನೆ ಮಾಡಲ್ಲ. ಯಾಕಂದ್ರೆ ಈ ಮತೋನ್ಮಾದಿಗಳಿಗೆ, ಈ ಕ್ರೈಸ್ತ ವಿರೋಧಿಗಳಿಗೆ ಈ ಲೋಕದ ದೇವರು ಅವರ ನಂಬಿಕೆನ ಮಂಕ್ ಮಾಡಿದಾನೆ, ಆ ನಂಬಿಕೆನ ಮಂಕ್ ಮಾಡಿದಾನೆ. ಹಂಗಾಗಿ ಕೆಲವರಿಗೆ ಕ್ರೈಸ್ತರ ಮೇಲೆ ವಿರೋಧ, ವೈರಾಗ್ಯ, ಕಕ್ಷ ಇದೆ. ಅದನ್ನು ಬಿಡ್ರಿ, ಮನುಷ್ಯರಾಗಿ ಬದುಕ್ರಿ. ಫಸ್ಟ್ ಮನುಷ್ಯರಾಗಿ ನಾವು ಬದುಕೋಣ, ಆಮೇಲೆ ಕ್ರೈಸ್ತರು, ಮುಸ್ಲಿಮರು, ಹಿಂದೂಗಳು.
ಇಲ್ಲಿ ನೋಡ್ರಿ, ಈ ವಿಡಿಯೋ ನೋಡ್ರಿ. ಆ Praveen pagadaala ಸಹೋದರನ ಹೆಂಡತಿ ಮಾತಾಡ್ತಿದ್ದಾಳೆ, ಯಾವ ರೀತಿಯಾಗಿ ಮಾತಾಡ್ತಿದ್ದಾಳೆ.
I, Jessica Pagadaala, wife of Praveen Kumar Pagadaala, thank you, my deepest gratitude that everybody is standing for my husband. I praise God for making him what he is or was. I am very proud of the ministry he did, and now me, my family, and everybody here has to continue the ministry what he has shown us. And also, as our God Jesus Christ teaches us to be in peace and harmony, we have to show through our lives also. We are not here to take revenge. We are here to preach, teach His kingdom.
ನಾವು ರಿವೆಂಜ್ ತೀರ್ಸ್ಕೊಳಕ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾಳೆ ಸಹೋದರಿ. ಹೌದು, ಕ್ರೈಸ್ತರು ಯಾರ ಮೇಲೆ ರಿವೆಂಜ್ ತೀರಿಸ್ಕೊಳ್ಳಲ್ಲ, ಆ ಅವಶ್ಯಕತೆ ನಮಗಿಲ್ಲ. ಯೇಸು ಸ್ವಾಮಿಯೇ ತಾನು ಸಿಲುಬೆ ಮೇಲೆ ಇರುವಾಗ ತನ್ನನ್ನು ಹಿಂಸೆ ಪಡಿಸಿದವರಿಗಾಗಿ ತಂದೆಯೇ ಅವರಿಗೆ ಕ್ಷಮಿಸು, ತಾವು ಏನು ಮಾಡ್ತಾರೆ ಎಂಬುದನ್ನು ಅರಿಯರು ಅಂತ ಹೇಳಿದಾನೆ. ಆಗಿರುವಾಗ ಆತನ ಹಿಂಬಾಲಕರು, ಆತನ ಫಾಲೋವರ್ಸ್ಗಳು ನಾವ್ಯಾಕ ಬೇರೆ ಜಾತಿನ ದ್ವೇಷ ಮಾಡೋಣ? ಯಾರ ಮೇಲೆ ನಮಗೆ ದ್ವೇಷ ಇಲ್ಲ, ನಮ್ಮ ಮೇಲೆ ಅನೇಕರಿಗೆ ದ್ವೇಷ ಇದೆ. ಯಾಕಂದ್ರೆ ಈ ಲೋಕ ಕೆಡುಕನ ಕೈಯಲ್ಲಿ ಬಿದ್ದಿದೆ, ಕೆಡುಕನ ಕೈಯಲ್ಲಿ ಬಿದ್ದಿದೆ. ಇನ್ನೊಬ್ಬ ಸಹೋದರಿ ಹೇಳ್ತಾಳೆ,
అయితే ఈరోజు ఎవడి గురించి ఉన్నాడు కదా పగడాల గారు, పగడాలు పగిలిందా ముత్యాలు దోర తీరిందా, వీడికి బాగా ఎక్కువైపోయింది కదా. ఇతను ఏంటంటే ఒక దేశద్రోహి, ఎవరు బాధపడాల్సిన అవసరం లేదు. ఎందుకంటే దేశాన్ని కూడా గౌరవించకుండా పక్క దేశం గురించి పొగుడుతూ మన దేశాన్ని కించపరిచి మాట్లాడే ఒక దేశద్రోహి. ఇలాంటి వాళ్ళు చనిపోతే వచ్చిన నష్టం ఏమీ లేదు. దేశానికి ఒక దేశద్రోహి తగ్గాడు అనుకోవడమే తప్ప.
ಈ Praveen pagadaala ಪತ್ನಿ, ಆ ನನ್ನ ಸಹೋದರಿ ಹೇಳುವಂತ ಮಾತು ನೋಡ್ರಿ ಹೆಂಗಿದಾವೆ. ಇನ್ನೊಬ್ಬ ಆ ಸಹೋದರಿ ಏನಂತಾರ ಆಕೆನ, ಕ್ರೈಸ್ತ ವಿರೋಧಿ ಮತೋನ್ಮಾದಿನಿ, ಆ ಸಹೋದರಿ ಮಾತಾಡಿರುವಂತ ಮಾತು ನೋಡ್ರಿ. ಮನುಷ್ಯತ್ವನೇ ಇಲ್ಲ, ಮನುಷ್ಯತ್ವನೇ ಇಲ್ಲ. ಆಡಿಕೊಳ್ತಾಳೆ, ಸಾವಿನಲ್ಲಿ ಸಂತೋಷ ಪಡ್ತಾ ಇದ್ದಾಳೆ. ಸಾವಿನಲ್ಲಿ ಸಂತೋಷ ಪಡೋರು ಮನುಷ್ಯರಲ್ಲ, ರಾಕ್ಷಸರು. ರಾಕ್ಷಸರಿಗೆ ಮನುಷ್ಯರ ಮರಣದಲ್ಲಿ ಸಂತೋಷ ಇರುತ್ತೆ, ಮನುಷ್ಯರಿಗಿರಲ್ಲ. ಆ ಬುದ್ಧಿ ತೋರಿಸ್ಬೇಡಿ. ನಿಮ್ಮ ಕ್ಯಾರೆಕ್ಟ್ರು ನೋಡಿ, ಆ ಸಹೋದರಿ ತನ್ನ ಕ್ಯಾರೆಕ್ಟರ್ನ ತಾನು ತೋರಿಸ್ಕೊಳ್ತಾ ಇದ್ದಾಳೆ.
ಅದು ತಪ್ಪಲ್ವಾ? ಫಸ್ಟ್ ಮನುಷ್ಯರಾಗಿ ಬದುಕೋಣ ನಾವು. ಈ ನನ್ನ Praveen pagadaala ಸಹೋದರನ ಪತ್ನಿ, ಆ ನನ್ನ ಸಹೋದರಿ ಕೊಟ್ಟಂತ ಸ್ಟೇಟ್ಮೆಂಟ್ ಹೆಂಗಿದೆ ನೋಡಿ. ನನ್ನ ಗಂಡನ ಸಾವು ದೇವರಿಗೆ ಮಹಿಮೆಯಾಗಿದೆ. ನನ್ನ ಗಂಡ ಮಾಡ್ತಿದ್ದಂಥ ಈ ಯೇಸು ಸ್ವಾಮಿಯ ಸೇವೆ ಇಲ್ಲಿಗೆ ನಿಂತೋಗುತ್ತೆ ಅಂತ ಅನ್ಕೋಬೇಡಿ. ಆ ಸೇವೆಯನ್ನ ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ನಾವಿದೀವಿ ಅಂತ ಆ ಸಹೋದರಿ ಹೇಳ್ತಾ ಇದ್ದಾಳೆ. ಮತ್ತೆ ಮಗಳು ಕೂಡ ಹೇಳ್ತಾ ಇದ್ದಾಳೆ, ಆ ಸೇವೆನ ಮುಂದುವರ್ಸ್ಕೊಂಡು ಹೋಗ್ತೀವಿ ನಾವು ಅಂತಂದೇಳಿ. ಕ್ರೈಸ್ತರನ್ನ ಸಾಯಿಸಿದ ಮಾತ್ರಕ್ಕೆ ಕ್ರಿಶ್ಚಿಯಾನಿಟಿನ ನಾಶ ಮಾಡಿದ್ವಿ ಅಂತಂದೇಳಿ ಹಿಗ್ಗಬೇಡಿ. ಇದು ಕ್ರೂರತ್ವ, ರಾಕ್ಷಸತ್ವ ಅಂತಾರೆ. ಬೇಡ, ವಿಷದ ಬೀಜನ ಬಿತ್ತಬೇಡಿ ದಯಮಾಡಿ. ನನ್ನ ಪ್ರೀತಿಯ ಸಹೋದರರೇ, ಈ Praveen pagadaala ಸಹೋದರನ ಸಾವಿಗೆ ನ್ಯಾಯ ಸಿಗುವ ತನಕ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಎರಡು ರಾಷ್ಟ್ರಗಳಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಇದು ಆಕ್ಸಿಡೆಂಟ್ ಅಲ್ಲ, ಇದು ಪ್ರೀ ಪ್ಲಾನಡ್ ಮರ್ಡರ್ ಅಂತಂದೇಳಿ ಗೊತ್ತಾಗತ್ತೆ ಆ ಪ್ರದೇಶದಲ್ಲಿ ಇರುವಂತ ಆ ಸನ್ನಿವೇಶಗಳು ನೋಡಿದ್ರಂತಂದೇಳಿ ಇವತ್ತು ಕ್ರೈಸ್ತ ಸಹೋದರರು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಪಕ್ಕದ ರಾಷ್ಟ್ರದಲ್ಲಿ ಆದಂಥ, ಪಕ್ಕದ ರಾಜ್ಯದಲ್ಲಿ ಆದಂಥ ಘಟನೆ ಮುಂದೊಂದು ದಿವಸ ನಮ್ಮ ರಾಜ್ಯದಲ್ಲೂ ಕೂಡ ಆಗಬಹುದು. ನಾವು ಕ್ರೈಸ್ತರು, ಅಣ್ಣ ತಮ್ಮಂದಿರು, ಸಹೋದರರು ಒಂದಾಗಿರೋಣ. ನಮ್ಮ ನಮ್ಮಲ್ಲಿ ಪಂಗಡಗಳು, ವಿರೋಧಗಳು ಬೇಡ ಬೇಡ. ಒಬ್ಬನೇ ದೇವರು, ನಾವೆಲ್ಲರೂ ಆತನ ಮಕ್ಕಳು, ಆತನ ಮಕ್ಕಳು. ನಾವೆಲ್ಲ ಕೊಂಬೆಗಳು, ಆತನು ದ್ರಾಕ್ಷಿ ಬಳ್ಳಿ. ಯೋಚನೆ ಮಾಡಿ, ನಂದೊಂದು ಪಂಗಡ, ಅವ್ರದ್ದೊಂದು ಪಂಗಡ, ಆ ಡಿನಾಮಿನೇಷನ್ನು ಈ ಡಿನಾಮಿನೇಷನ್ನು, ಅವ್ರು ಬೇರೆ ನಾವು ಬೇರೆ, ಅವ್ರ ಸಿದ್ಧಾಂತ ಬೇರೆ ಇವ್ರ ಸಿದ್ಧಾಂತ ಬೇರೆ. ಸಿದ್ಧಾಂತ ಯಾವುದಾದ್ರೇನು, ಪಂಗಡ ಯಾವುದಾದ್ರೇನು, ಸಭೆ ಯಾವುದಾದ್ರೇನು, ದೇವರು ಒಬ್ಬನೇ ತಾನೆ. ಇಡೀ ಜಗತ್ತಿಗೆ ಯೇಸು ಸ್ವಾಮಿ ತಾನೇ ದೇವರು. ಆತನ ಸೇವಕರಲ್ವಾ, ಆತನ ಮಕ್ಕಳಲ್ವಾ, ಆತನ ಗುಣ ನಮ್ಮಲ್ಲಿ ಇರಬೇಕಲ್ವಾ, ಐಕ್ಯರಾಗಿರ್ಬೇಕಲ್ವಾ. ನಾವು ತಂದೆ ಮಗ ಐಕ್ಯರಾಗಿದ್ದ ಹಾಗೆ ನಾವು ಐಕ್ಯರಾಗಿರ್ಬೇಕಲ್ಲ, ಒಗ್ಗಟ್ಟಾಗಿರ್ಬೇಕಲ್ಲ. ಯೋಚನೆ ಮಾಡಿ. ಈ ಸಹೋದರನ ಮರಣಕ್ಕೆ, ಈ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಅಂದೇಳಿ ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಎಲ್ಲ ಕ್ರೈಸ್ತ ಸಹೋದರ ಸಹೋದರಿಯರು ಹೋರಾಟ ಮಾಡ್ತಾ ಇದ್ದಾರೆ, ಧ್ವನಿ ಎತ್ತುತ್ತಾ ಇದ್ದಾರೆ, we want justice ಅಂತ. ನಾನು ಇವತ್ತು ಈ ವಿಡಿಯೋದ ಮೂಲಕವಾಗಿ ಕರ್ನಾಟಕದ ಎಲ್ಲ ನನ್ನ ಕ್ರೈಸ್ತ ಸಹೋದರ ಸಹೋದರಿಯರಿಗೆ ಕೇಳ್ಕೊಳ್ಳೋದಿಷ್ಟೇ, ಮುಂದೊಂದು ದಿನ ಇದೇ ಪರಿಸ್ಥಿತಿ ಕರ್ನಾಟಕದಲ್ಲಿ ನಡಿಬೋದೇನೋ. ಜಾಗೃತರಾಗ್ರಿ, ಒಗ್ಗಟ್ಟಾಗ್ರಿ. ಈ ಸಹೋದರನ ಪರವಾಗಿ ನ್ಯಾಯಕ್ಕಾಗಿ ಒಂದು ಧ್ವನಿ ಎತ್ತೋಣ, ಒಂದು ಧ್ವನಿ ಎತ್ತೋಣ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಇವತ್ತು ಆ ಸಹೋದರ ನಾಳೆ ನಮ್ಮಲ್ಲಿ ಯಾರೋ ಒಬ್ರು ಆಗ್ಬೋದೇನೋ. ಈ ವಿಡಿಯೋನ ಅನೇಕರಿಗೆ ಶೇರ್ ಮಾಡಿ.
ದೇವರು ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡಲಿ. ನೀವು ಕೂಡ ನಿಮ್ಮ ಪರ್ಸನಲ್ ಪ್ರೇಯರ್ಗಳಲ್ಲಿ ಸಹೋದರನ ಮರಣಕ್ಕೆ ನ್ಯಾಯ ಸಿಗಲಿ ಅಂತ ಮತ್ತು ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ, ಆ ಕುಟುಂಬನ ದೇವರು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡಿ. ಕಣ್ಮುಚ್ಚಿ ಪ್ರಾರ್ಥನೆ ಮಾಡೋಣ. ತಂದೆಯಾದ ದೇವರೇ, ನಿನ್ನ ಮಹಾಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ ಕರ್ತನೆ. ನಿನಗಾಗಿ ಸತ್ತಂತ ನಿನ್ನ ಮಕ್ಕಳಿಗೆ, ಹತಸಾಕ್ಷಿಗಾಗಿ ಸತ್ತಂತ ನಿನ್ನ ಮಕ್ಕಳಿಗೆ ಪರಲೋಕದಲ್ಲಿ ತಂದೆ ನೀನು ಉನ್ನತ ಸನ್ಮಾನವನ್ನು ನೀನು ಮಾಡುವತನಾಗಿದ್ದೀಯ. ಇವತ್ತು ಸಹೋದರ ಪ್ರವೀಣ್ ಪಗಡಾಲರವರ ದೇವರ ಕರ್ತನೆ ಅವರು ಮರಣ ಕ್ರೈಸ್ತರೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆಯಾಗಿದೆ. ಸಹೋದರ ಹತಸಾಕ್ಷಿಯಾಗಿದ್ದಾನೆ ಕರ್ತನೆ. ಆ ಸಹೋದರನ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾಗಿದೆ, ಸತ್ಯ ಹೊರಗಡೆ ಬರಬೇಕಾಗಿದೆ, ಅದರ ಹಿಂದೆ ಯಾರಿದ್ದಾರೆ ಅನ್ನತಕ್ಕಂಥದ್ದು ಹೊರಗಡೆ ಬರಬೇಕಾಗಿದೆ ಕರ್ತನೆ. ದಯಮಾಡಿ ಕರ್ತನೆ, ನೀನೇ ನಮ್ಮ ಪರವಾಗಿದ್ದು ನ್ಯಾಯ ಒದಗಿಸಿಕೊಡು. ಬಹಳ ವಿಶೇಷವಾಗಿ ಕರ್ತನೆ ಆ ಕುಟುಂಬನ ಜ್ಞಾಪಕ ಮಾಡಿಕೊ. ಆ ಕುಟುಂಬಕ್ಕೂ ಕರ್ತನೆ ಸಮಾಧಾನ, ಶಾಂತಿ, ದುಃಖವನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ಕೊಡು. ಆಂಧ್ರ ಮತ್ತು ತೆಲಂಗಾಣದಲ್ಲಿ ನಡೆಯುವಂಥ ಈ ಸಹೋದರನ ಸಾವಿಗಾಗಿ ಹೋರಾಟ ಮಾಡ್ತಿದ್ದಾರಯ್ಯ, ಆ ಹೋರಾಟಕ್ಕೆ ಜಯ ಸಿಗಲಿ, ನ್ಯಾಯ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ ಕರ್ತನೆ. ನಮ್ಮ ಸಂಗಡ ನೀನು ಯಾವಾಗಲೂ ಇರ್ತೀಯ, ನಮ್ಮ ಜೊತೆಗಾರನಾಗಿ ಇಮ್ಮಾನುವೇಲನಾಗಿ ಇರ್ತೀಯ, ನಮಗೆ ನ್ಯಾಯವನ್ನು ಕೊಡ್ತೀಯ, ನಮ್ಮ ಪರವಾಗಿ ನೀನು ಹೋರಾಟ ಮಾಡ್ತೀಯ ಅಂತ ನಾವು ನಂಬಿದ್ದೀವಿ ಸ್ವಾಮಿ ಕರ್ತನೆ. ಆ ಕುಟುಂಬನ ಆಶೀರ್ವಾದ ಮಾಡು. ಈ ವಿಡಿಯೋ ನೋಡುವಂಥ ಪ್ರತಿಯೊಬ್ಬರು ಕೂಡ ಆಶೀರ್ವಾದ ಮಾಡು. ನಿನ್ನ ಕೃಪೆ ಎಲ್ಲರ ಮೇಲಿರಲಿ. ಕರ್ನಾಟಕದಲ್ಲಿ ನಿನ್ನ ಸೇವೆ ಅತಿ ಹೆಚ್ಚಾಗಿ ನಡೆಯುವಂತೆ ಆಶೀರ್ವಾದ ಮಾಡು ತಂದೆ. ಹಾಗೆ ಮಾಡ್ತೀಯ, ಸ್ತೋತ್ರ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆಯಾದ ಪರಲೋಕ ದೇವರೇ, ಆಮೇನ್, ಆಮೇನ್, ಆಮೇನ್. Praise the Lord. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ.